ಲಯನ್ಸ್ ಅಂತಾರಾಷ್ಟ್ರೀಯ ಜಿಲ್ಲೆ 317 ಡಿ ಬೊಕ್ಕ ಕುಡ್ಲ ಅರಣ್ಯ ಇಲಾಖೆ ಸಹಕಾರಡ್ ಲಯನ್ಸ್ ಜಿಲ್ಲಾ ವ್ಯಾಪ್ತಿಡ್ 10,000 ದೈ ನಡ್ಪುನ ಯೋಜನೆ ಲಯನ್ಸ್ ವೃಕ್ಷ ಬೀಜಾಂಕುರ ಕಾರ್ಯಕ್ರಮಗ್ ಕಂಬಳಪದವು ವಾಹನ ಚಾಲನಾ ತರಬೇತಿ ಕೇಂದ್ರಡ್ ಅಂಗಾರ ಕಾಣೆ ಚಾಲನೆ ಕೊರ್ದು ಲಯನ್ಸ್ ಜಿಲ್ಲಾ ರಾಜ್ಯಪಾಲರು ಲಯನ್ ಕುಡ್ಪಿ ಅರವಿಂದ ಶೆಣೈ ವೃಕ್ಷ ಬೀಜಾಂಕುರದ ಬಗ್ಗೆ ತೆರಿಪಾಯರು. ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು ಸೇರಿನಂಚ ಲಯನ್ಸ್ ಜಿಲ್ಲೆ 317 ಡಿ ವ್ಯಾಪ್ತಿಡ್ 120 ಲಯನ್ಸ್ ಕ್ಲಬ್ಲು ಉಂಡು. ಇಂದೆಟ್ 4,000 ಸದಸ್ಯರು ಇತ್ತದು ಕನಿಷ್ಠ 10,000 ದೈ ನಡ್ಪುನ ಲಯನ್ಸ್ ವೃಕ್ಷ ಬೀಜಾಂಕುರ ಯೋಜನೆ ಪಾಡೊಂದ. ಈ ಪೈಕಿ ಈ ಪರಿಸರಡ್ 250 ದೈ ನಡ್ಪುನ ಯೋಜನೆ ಉಂಡು ಪಂಡದು ಆರು ತೆರಿಪಾಯರು.
ಇವತ್ತು ಸಂಜೆ ಇವರು ನಾವೆಲ್ಲರೂ ಸೇರಿ ಈ ಒಂದು ಬಹಳ ಒಂದು ಸುಂದರ ಪರಿಸರದಲ್ಲಿ ವೃಕ್ಷ ಬೀಜಾಂಕುರ, ಆ ಹೆಸರು ಕೇಳುವಾಗಲೇ ಒಂಥರ ರೋಮಾಂಚನ ಆಗ್ತಾಯಿದೆ. ಆ ಹೆಸರು ಕೂಡ ಸೂಚಿಸಿದವರು ರಮನ್ ನುಜಿಪಾಡಿ ಅವರು. ಆ ಸಂಸ್ಕೃತ ಹೆಸರನ್ನು ನಾನೊಂದು ನಂಬ್ತೇನೆ. ಆದರೆ ಅದರಲ್ಲಿ ಅಷ್ಟೊಂದು ಮಹತ್ವ ಇದೆ. ನಾವು ಮನುಷ್ಯರು ಏನಾದರೂ ಜೀವಿಸಬೇಕಾದರೆ ಪರಿಸರದಿಂದಲೇ ನಾವು ಜೀವಿಸಬೇಕು. ಇದಿಲ್ಲಾದರೂ ಪರಿಸರ ಇಲ್ಲ ಅಂದರೆ ಮನುಷ್ಯರು ಇದೇ ನಾಶವಾಗೋದು. ನಮ್ಮ ಮಟ್ಟಿಗೆ ಸ್ವಲ್ಪ ನಮ್ಮ ಒಂದು ಪ್ರಯತ್ನ ಈ ಒಂದು ಪರಿಸರದಲ್ಲಿ ಗಿಡ ನೆಡುವ ಕಾರ್ಯಕ್ರಮ. ಈ ವರ್ಷ ನಮ್ಮ ಲಯನ್ಸ್ ಜಿಲ್ಲೆಯಲ್ಲಿ ಸುಮಾರು 10,000 ಗಿಡ ನೆಡುವ ಒಂದು ಯೋಜನೆ. ನಮ್ಮ ಲಯನ್ಸ್ ಜಿಲ್ಲೆ ಅಂದರೆ ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು, ಹಾಸನ. ಇಲ್ಲಿ ಸುಮಾರು 120 ಕ್ಲಬ್ಗಳಲ್ಲಿ 4,500 ಸದಸ್ಯರಿದ್ದಾರೆ. ಇದು ಇಡೀ ಜಿಲ್ಲೆಯಲ್ಲಿ ಸುಮಾರು ಕನಿಷ್ಠ 10,000 ಗಿಡ ನೆಡುವ ಒಂದು ಏನು ಯೋಜನೆ ಇದೆ. ಅದಕ್ಕೆ ಚಾಲನೆ ನೀಡಲಿಕ್ಕೆ ಈ ಪರಿಸರದಲ್ಲಿ ಸುಮಾರು 200ರಿಂದ 250 ಗಿಡ ನೆಡುವ ಒಂದು ನಮ್ಮ ಒಂದು ಪ್ರಯತ್ನ. ಅದಕ್ಕೆ ಒಂದು ಚಾಲನೆ ನಾವು ಇವತ್ತು ನೀಡಿದ್ದೇವೆ. ಅದಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಸಂಸ್ಥೆಯ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳು, ವಿಶೇಷವಾಗಿ ನಮ್ಮ ಪರಿಸರ ಏನು ಯೋಜನೆಯ ಸಂಯೋಜಕರು ಮಾಧವ ಉಳ್ಳಾಲ್ ಅವರು, ದಯವಿಟ್ಟು ಎಲ್ಲರೂ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಕೊಡಬೇಕು. ಹಲವು ವರ್ಷಗಳಿಂದ ಸತತ ಅವರ ಒಂದು ಪ್ರಯತ್ನ ಲಯನ್ಸ್ ಮುಖಾಂತರ ಮತ್ತು ಅವರ ಇಂಡಿವಿಜುವಲ್ ಮುಖಾಂತರ ಬಹಳ ಒಂದು ಪರಿಸರಕ್ಕೆ ಅವರೊಂದು ಕೊಡುಗೆ ಅವರು ನೀಡಿದ್ದು.
ಉಪವಲಯ ಅರಣ್ಯಾಧಿಕಾರಿ ಮೆಹಬೂಬ್ ಬಿಆರ್ ಪಾತಿರೊಂದು ಪರಿಸರನು ಒರಿಪುನ ಎಡ್ಡೆ ಕಾರ್ಯಕ್ರಮ ಇಂದಾದಿದದು ನಾಶ ಒಂದು ಪುನ ಪರಿಸರನು ಒರಿಪಾವಡಾತನ ಪಂಡ ತೆರಿಪಾಯರು.
ಲಯನ್ಸ್ ಕ್ಲಬ್ ಮಂಗಳೂರು ಮತ್ತು ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಈ ಕಂಬಳಪದವು ಎಂಬಲ್ಲಿ ಭಾರಿ ವಾಹನ ಚಾಲನಾ ತರಬೇತಿ ಕೇಂದ್ರ ಕಂಬಳಪದವು ಎಂಬಲ್ಲಿ ಈ 300ಕ್ಕೂ ಅಧಿಕ ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಅದರಂತೆ ಈ ಪರಿಸರ ನಾಶ ಆಗ್ತಾ ಇದೆ. ಪರಿಸರ ಸಂರಕ್ಷಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರೋದರಿಂದ ನಾವೆಲ್ಲರೂ ಪರಿಸರವನ್ನು ಸಂರಕ್ಷಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಕಂಬ್ಲಪದವು ಭಾರಿ ವಾಹನ ಚಾಲನಾ ತರಬೇತಿ ಕೇಂದ್ರದ ಪ್ರಾಂಶುಪಾಲರು ಮಂಜುನಾಥ್ ಟೀಚಿ, ಪಜೀರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮೊಹಮ್ಮದ್ ರಫೀಕ್, ಸಾರಿಗೆ ಇಲಾಖೆ ತಪಾಸಣಾಧಿಕಾರಿ ದಿಲೀಪ್, ಬೀಟ್ ಫಾರೆಸ್ಟ್ ಆಫೀಸರ್ ಸವಿತಾ, ಜಾಗೃತಿ ಸೇಫ್ಟಿ ಕೌನ್ಸಿಲ್ದ ಭುಜಂಗ ಶೆಟ್ಟಿ ಜಪ್ಪು ಗುಡ್ಡೆಗುತ್ತು, ಲಯನ್ಸ್ ಜಿಲ್ಲಾ ಸಂಪುಟ ಹೆಚ್ಚುವರಿ ಕಾರ್ಯದರ್ಶಿ ಚಂದ್ರಹಾಸ್ ರೈ, ಜಿಲ್ಲಾ ಸಂಪುಟ ಕೋಶಾಧಿಕಾರಿ ಬಾಲಕೃಷ್ಣ ಹೆಗ್ಡೆ, ಲಯನ್ಸ್ ಜಿಲ್ಲೆ ಮಾಜಿ ರಾಜ್ಯಪಾಲರು ದೇವದಾಸ್ ಭಂಡಾರಿ, ಲಯನ್ಸ್ ವೃಕ್ಷ ಬೀಜಾಂಕುರ ಕಾರ್ಯಕ್ರಮ ಸಂಯೋಜಕರು ಮಾಧವ್ ಉಳ್ಳಾಲ್, ಲಯನ್ಸ್ ರಾಜ್ಯಪಾಲರ ಸೇವಾ ಕಾರ್ಯಕ್ರಮ ಸಂಯೋಜಕರು ಹರೀಶ್ ಆಳ್ವಾ, ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿ ಅಧ್ಯಕ್ಷರು ಶರತ್ ಶೆಟ್ಟಿ ದೇರಳಕಟ್ಟೆ, ಹಿರಿಯ ಸದಸ್ಯರು ರಾಧಾಕೃಷ್ಣ ಉಮಿಯಾ, ಲಯನ್ಸ್ ಕ್ಲಬ್ ಸದಸ್ಯರು ಅಜಿತ್, ರಜಾ ಕುಡ್ಲಾ, ಸುನಿಲ್, ಮಂಗಳ ಗಂಗೋತ್ರಿ ಬೊಕ್ಕ ಮುಡಿಪು ಲಯನ್ಸ್ ಕ್ಲಬ್ ಸದಸ್ಯರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಲಯನ್ಸ್ ಸೇವಾ ಕಾರ್ಯಕ್ರಮ ಸಂಯೋಜಕರು ರಮಾನಂದ ನೂಜಿಪಾಡಿ ನಿರೂಪಣೆ ಮಲ್ತೇರು. ವಿದ್ಯುನ್ಮಾನ ವಾಹನ ಚಾಲನಾ ತರಬೇತಿ ಕೇಂದ್ರದ ಮುಖ್ಯ ಮೇಲ್ವಿಚಾರಕರು ಯತಿರಾಜ್ ಶೆಟ್ಟಿ ಸೊಲ್ಮೆ ಸಂದಾಯರು.